ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುವ ಸರಳ ಮತ್ತು ಪರಿಣಾಮಕಾರಿ ಮಾರ್ಗಗಳನ್ನು ನೋಡೋಣ. ಒಂದು ಒಂದು ತಿಂಗಳ ಕಾಲ ಲಕ್ಷ್ಮೀ ದೇವಿಯನ್ನು ಸ್ತುತಿಸಿ, ಶ್ರೀ ಸೂಕ್ತಂ ಮತ್ತು ಕನಕಧಾರಾ ಸ್ತೋತ್ರವನ್ನು ಪಠಿಸಿ. ಎರಡು, ಸಾಲಗಳಿಂದ ಮುಕ್ತಿ ಪಡೆಯಲು ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರವನ್ನು ಹನ್ನೆರಡು ದಿನಗಳ ಕಾಲ ಹನ್ನೆರಡು ಬಾರಿ ಪಠಿಸಿ. ಮೂರು, ಲಕ್ಷ್ಮೀ ಮಂತ್ರವನ್ನು ಜಪಿಸುವಾಗ ಕಮಲದ ಬೀಜಗಳನ್ನು ಬಳಸಿ. ನಾಲ್ಕು, ಸಂಜೆಯ ಸಮಯದಲ್ಲಿ ತುಪ್ಪ ಅಥವಾ ಎಣ್ಣೆಯಿಂದ ದೀಪಗಳನ್ನು ಬೆಳಗಿಸುವುದು, ವಿಶೇಷವಾಗಿ ಪ್ರವೇಶದ್ವಾರದ ಬಳಿ ಅಥವಾ ನಿಮ್ಮ ಪೂಜಾ ಕೊಠಡಿಯಲ್ಲಿ ದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸುತ್ತದೆ ಎಂದು ನಂಬಲಾಗಿದೆ. ಐದು, ಶುಕ್ರವಾರದಂದು ತುಪ್ಪದ ದೀಪವನ್ನು ಹಚ್ಚಲು ಕಮಲದ ಕಾಂಡದ ಬತ್ತಿಗಳನ್ನು ಬಳಸಿ ಸಂಪತ್ತನ್ನು ಆಕರ್ಷಿಸಬಹುದು. ಆರು, ವಿಶೇಷವಾಗಿ ಪ್ರವೇಶದ್ವಾರದಲ್ಲಿ ಅಕ್ಕಿ ಹಿಟ್ಟು ಅಥವಾ ಬಣ್ಣದ ಪುಡಿಗಳನ್ನು ಬಳಸಿ ರಂಗೋಲಿ ವಿನ್ಯಾಸಗಳನ್ನು ರಚಿಸಿ. ಏಳು, ಆಹಾರ ಮತ್ತು ಸಿಹಿತಿಂಡಿಗಳನ್ನು ನೀಡಿ ಪೂಜೆಗೆ ಖೀರ್ ಮತ್ತು ಹಣ್ಣುಗಳಂತಹ ಸಾಂಪ್ರದಾಯಿಕ ಆಹಾರಗಳನ್ನು ತಯಾರಿಸಿ. ಎಂಟು, ಕಮಲದ ಹೂವುಗಳು ಅಥವಾ ಕೌರಿ ಚಿಪ್ಪುಗಳನ್ನು ಪೂಜಾ ಕೋಣೆಯಲ್ಲಿ ಇರಿಸಿ, ಅದು ದೇವಿಗೆ ಸಂಬಂಧಿಸಿದ ಪವಿತ್ರ ಸಂಕೇತಗಳಾಗಿವೆ. ಒಂಬತ್ತು, ಮನೆಯ ಈಶಾನ್ಯ ಮೂಲೆಯನ್ನು ಸ್ವಚ್ಛವಾಗಿ ಮತ್ತು ಚೆಲ್ಲಾಪಿಲ್ಲಿಯಾಗದಂತೆ ಇಟ್ಟುಕೊಳ್ಳುವ ಮೂಲಕ ವಾಸ್ತು ತತ್ವಗಳನ್ನು ಅನುಸರಿಸಿ. ಹತ್ತು, ಶುಕ್ರವಾರದಂದು ಹಳದಿ ಅಥವಾ ಕೆಂಪು ಬಣ್ಣವನ್ನು ಧರಿಸಿ ಮತ್ತು ಈ ಬಣ್ಣಗಳು ಲಕ್ಷ್ಮಿಯನ್ನು ಪೂಜಿಸಲು ಮಂಗಳಕರವಾಗಿದೆ. ಹನ್ನೊಂದು, ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ, ಇದರಿಂದ ಲಕ್ಷ್ಮೀ ದೇವಿಗೆ ಸ್ವಚ್ಛತೆ ಇಷ್ಟವಾಗುತ್ತದೆ. ಹನ್ನೆರಡು, ಅಕ್ಕಿ ಹಿಟ್ಟನ್ನು ಬಳಸಿ ಲಕ್ಷ್ಮೀ ಹೆಜ್ಜೆಗುರುತುಗಳನ್ನು ಹಾಕಿ. ಪೂಜಾ ಕೋಣೆಯಲ್ಲಿ ಅದು ದುರದೃಷ್ಟವನ್ನು ತೊಡೆದುಹಾಕುತ್ತದೆ ಮತ್ತು ಶಾಪಗಳನ್ನು ತೆಗೆದುಹಾಕುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.